ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ನಿಮ್ಮದಾಗಲಿ. ಬರಡು ಭೂಮಿ ಫಲವತ್ತತೆ ಹೆಚ್ಚಿಸಲು ಹೀಗೆ ಮಾಡಿ. ಗಿಡ-ಮರ ನಿಮ್ಮ ಮಾತು ಕೇಳಿಸಿಕೊಳ್ಳುತ್ತವೆ ಜೋಕೆ!
ಕಂಟಿನ್ಯೂ ಬರ್ತದೆ ಅಂತ ತಿಳ್ಕೊಳ್ಬೇಕು. ಜಮೀನೆಲ್ಲ ರೋಟಾವೇಟರ್ ಹೊಡೆದು ಅದ್ರ ಮೆಜರ್ಮೆಂಟ್ ಎಲ್ಲ ಹಾಕಿ ನಮ್ಗೆ ವೀಡಿಯೋ ಕಳಿಸ್ಕೊಡ್ಬೇಕು. ಆಮೇಲೆ ನಾವು ಅದೇನು ಅಂತ ಹೇಳ್ತೀವಿ. ಇಲ್ಲ ಬೇಲಿ ಹಾಕೋಕ್ಕೂ ನೀವೇ ಹೇಳ್ಕೊಡಿ, ಬೋರ್ ಎಲ್ಲಿ ತೆಗಿಬೇಕು ಅಂತ ನೀವೇ ಹೇಳ್ಕೊಡಿ, ಆಮೇಲೆ ಹೆಂಗೆ ಉಳೋದು ನೀವೇ ಹೇಳ್ಕೊಡಿ ಅಂದರೆ ಆಗಲ್ಲ. ಏನು ಮಾಡಬೇಕು, ನಿಮ್ಮ ಜಮೀನನ್ನ ಆ ಥರ ಉಳಿಸ್ಬಿಟ್ಟು ನವಧಾನ್ಯಗಳನ್ನ ಹಾಕಬೇಕು. ನವಧಾನ್ಯ ಅಂದರೆ ಯಾವುದು? 9 ಥರದ ಕಾಳುಗಳು. ಆ 9 ಥರದ ಕಾಳುಗಳು ಹೇಗಿರ್ಬೇಕಂತೆ, ಕಂಪಲ್ಸರಿ 3 ಎಣ್ಣೆ ಕಾಳು ಇರಲೇಬೇಕು, 3 ಏಕದಳ ಇರಬೇಕು, 3 ದ್ವಿದಳ ಇರಬೇಕು. 3 ಏಕದಳ, 3 ದ್ವಿದಳ, 3 ಎಣ್ಣೆಕಾಳು. ಎಣ್ಣೆಕಾಳು ಅಂದರೆ ಯಾವ್ಯಾವ್ದು ಬರ್ತದೆ? ಎಕ್ಸಾಂಪಲ್ಗೆ ಹುಚ್ಚೆಳ್ಳು, ಕಡಲೆ ಬೀಜ, ಎಳ್ಳು, ಸೂರ್ಯಕಾಂತಿ, ಕುಸುಬೆ, ಇವೆಲ್ಲ ಎಣ್ಣೆಗಳು. ಅದರಲ್ಲಿ ಕನಿಷ್ಠ ಒಂದು 3 ಇರಬೇಕು. 10 ಹಾಕಿದ್ರೂ ತೊಂದರೆ ಇಲ್ಲ. ದ್ವಿದಳ ಯಾವುದನ್ನು ಬೇಳೆಯನ್ನು ಒಡೆದಾಗ ಡೈಕಾಟು ಬೈಕಾಟ್ ಅಂತೀರಲ್ಲ ನೀವು, ಏನು ಹೇಳ್ತೀರಿ ಇಂಗ್ಲೀಷಲ್ಲಿ?
ಡೈಕಾಟಿಲ್.
ಹಾಂ, ಅದು ಒಡೆದಾಗ 2 ಬೇಳೆ ಆಗ್ತಲ್ಲ, ಅದು ದ್ವಿದಳ.
ಉದ್ದು, ತೊಗರಿಬೇಳೆ.
ಉದ್ದು, ತೊಗರಿ, ಕಡಲೆಕಾಳು, ಹೆಸರುಕಾಳು ಎಲ್ಲ ದ್ವಿದಳ. ಅದೊಂದು 3 ಜಾತಿ. ತೊಗರಿನೂ ಸೇರಿಸ್ಕೋಬೋದು, ಹುರುಳಿ ಸೇರಿಸ್ಕೋಬೋದು, ಎಲ್ಲ ಥರದ ದ್ವಿದಳನ ಸೇರಿಸ್ಕೋಬೋದು. ಆಮೇಲೆ ಏಕದಳ ಅಂತ ಹೇಳಿದ್ರೆ ಭತ್ತ ಒಂದು ಬಿಟ್ಟು ಜೋಳ, ರಾಗಿ, ನವಣೆ, ಸಜ್ಜೆ, ಆರ್ಕ, ಊದ್ಲು, ಸಾಮೆ ಏನೇನು ಇದೆಯಲ್ಲ ಅದೆಲ್ಲ ಸೇರಿಸ್ಕೋಬೋದು.
ಜೋಳ, ಜೋಳ, ನವಣೆ, ಸಜ್ಜೆ, ಸಿರಿಧಾನ್ಯ.
ಅದು ಮೂರೇ ಅಂತಲ್ಲ, ಎಲ್ಲವನ್ನು ಸೇರಿಸ್ಕೊಂಡು 40 kg ಮಾಡ್ಕೊಳ್ಬೇಕು. 40 kg ಧಾನ್ಯವನ್ನು ಏನು ಮಾಡಬೇಕು, ಭೂಮಿಯೆಲ್ಲ ಉತ್ತು ರೋಟಾವೇಟ್ರ್ ಹೊಡೆದು ಅದನ್ನು ಚೆಲ್ಬಿಡ್ಬೇಕು ಕ್ಲೀನಾಗಿ.
40 kg ಎಷ್ಟು ಎಕರೆಗೆ ಸರ್?
1 ಎಕರೆಗೆ, 1 ಎಕರೆ ಬಗ್ಗೆನೇ ಮಾತಾಡ್ತಾ ಇರೋದು ನಾನು.
ಒಂದು ಎಕರೆಗೆ.
ಆ 1 ಎಕರೆಗೆ 40 kg ಹಾಕ್ಬಿಟ್ಟು ರೋಟಾವೇಟ್ರ್ ಹೊಡೆದ್ಬಿಟ್ಟು ನೀರು ಅಥವಾ ಸ್ಪ್ರಿಂಕ್ಲರು ಏನೋ ಒಂದು ನೀರು ಹಾರಿಸ್ತಾ ಇರಬೇಕು. ಅದು 45 ದಿನ ಆಗುವಾಗ ಯಾವುದೋ 1-2 ಹೂವು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಅವಾಗ ಏನು ಮಾಡ್ಬೇಕಂದ್ರೆ ರೋಟಾವೇಟ್ರ್ ತಗೊಂಡು ಹದ ನೋಡಿಕೊಂಡು ಫುಲ್ಲು ಉಳಿಸ್ಬಿಡ್ಬೇಕು. ಅವಾಗ ನಿಮ್ಮ ಭೂಮಿ ಹಾಸಿಗೆ ಮೇಲೆ ನಡೆದ್ರೆ ಹೆಂಗಿರ್ತೋ ಆ ಸ್ಮೂತ್ನೆಸ್ ಬಂದ್ಬಿಡುತ್ತೆ.
ಇದು ಬಿಫೋರ್ ಈಗ ಡ್ರೈ ಲ್ಯಾಂಡಲ್ಲೇ ಮಾಡಬೇಕಾಗಿ.
ಡ್ರೈ ಲ್ಯಾಂಡಲ್ಲಿ ನೀರಿನ ವ್ಯವಸ್ಥೆ ಮಾಡ್ಕೊಳ್ಬೇಕು. ಇಲ್ಲ ಇನ್ನೂ ನನ್ನ ಭೂಮಿ ಚೆನ್ನಾಗಿ ಬರ್ಬೇಕಂದ್ರೆ ಆ ರೋಟಾವೇಟ್ರ್ ಹೊಡೆದಾದ್ಮೇಲೆ ಪುನಃ 40 kg ಚೆಲ್ಬಿಟ್ಟು ಅದನ್ನು 45 ದಿನ ಆದಮೇಲೆ ಪುನಃ ರೋಟಾವೇಟ್ರ್ ಹೊಡೆದ್ರೆ ಭೂಮಿ ಅದ್ಭುತವಾಗಿ ಬದಲಾವಣೆ ಆಗುತ್ತೆ. ಇನ್ನು ಅದು ಬಿಟ್ಟು ಇನ್ನೂ ಬೇರೆ ಸರಳವಾದ ಮಾರ್ಗಗಳಿದೆ, ಅದನ್ನ ಆಮೇಲೆ ಹೇಳ್ತೀನಿ. ನೀವು ಈ ಧಾನ್ಯಗಳನ್ನ, ನವಧಾನ್ಯಗಳನ್ನ ಆಯ್ಕೆ ಮಾಡುವಾಗ ಏನು ಮಾಡಬೇಕಂದ್ರೆ ಅದನ್ನು ನೈಸರ್ಗಿಕವಾಗಿ ಬೆಳೆದಿರೋದನ್ನ ತರಬೇಕು.
ಅದನ್ನು ತಂದು ಒಂದಿನ ಬಿಸಿಲಲ್ಲಿ ಒಣಗಿಸ್ಬೇಕು, ಒಂದಿನ ಕತ್ತಲೆಯಲ್ಲಿ ಒಣಗಿಸ್ಬೇಕು, ಒಂದಿನ ಇಬ್ನಿಯಲ್ಲಿ ಒಣಗಿಸ್ಬೇಕು. 3 3 3 ದಿನ, 9 ದಿನ ಆಯಿತು. ಏಕೆ ಅದನ್ನ ಬಿಸಿಲಲ್ಲಿ ಒಣಗಿಸ್ಬೇಕಂದ್ರೆ ಅದು ಗಿಡ ಮಾಡಿ ಮೇಲೆ ಬರುವಾಗ ಬಿಸಿಲಲ್ಲಿ ನಿಂತ್ಕೊಂಡಿರ್ಬೇಕಲ್ವ? ಅಲ್ಲ, ಕೊಡೆ ಹಿಡ್ಕೊಂಡು ನಿಂತ್ಕೊಳ್ತೀರಾ ಬಿಸಿಲಾಗ್ತದೆ ಅಂತ? ಇಲ್ಲ ಅಲ್ಲ, ಬಿಸಿಲಲ್ಲೇ ಇರಬೇಕದು. ಆವಾಗ ಆ ಬಿಸಿಲನ್ನು ತಡೆಯೋ ಶಕ್ತಿ ಬೀಜದಲ್ಲೇ ಬರ್ಬೇಕು ಅದಕ್ಕೆ. ಮತ್ತು ಆಮೇಲೆ ಅದನ್ನು ಕತ್ತಲೆಯಲ್ಲಿ ಯಾಕೆ ಒಣಗಿಸ್ಬೇಕಂದ್ರೆ ಆ ಗಿಡ ನಾಳೆ ಕತ್ತಲೆಯಲ್ಲಿ ಇರಬೇಕು, ಆ ಕತ್ತಲೆ ಅನುಭವ ಆಗಬೇಕು. ಯಾಕೆ ಇವಕ್ಕೆಲ್ಲ ಜೀವ ಇದೆಯಾ ಗಿಡಗಳಿಗೆ? ಗಿಡಗಳಿಗೆ ಜೀವ ಇದೆ. ನಿಮ್ಮ ಮಾತನ್ನು ಪಕ್ಕದಲ್ಲಿರೋ ಪತ್ನಿ ಕೇಳಿಸ್ಕೊಳಕ್ಕೆ ಮೊದಲು ಗಿಡ ಕೇಳಿಸ್ಕೊಂಡಿರ್ತದೆ. ಈ ಅಮ್ಮ ಬೇಕಾದ್ರೆ ಈ ಅಪ್ಪ ಹೇಳಿ ಹೇಳಿದೆ ಮಾಮೂಲಿ ಹೇಳ್ತಾನೆ ಅಂದ್ಬಿಟ್ಟು ಕಿವಿನ ಅರ್ಧ ಕೇಳಿಸ್ಕೊಳ್ಬೋದು. ಬಟ್ ಗಿಡಗಳು ಮಾತ್ರ ಕರೆಕ್ಟಾಗಿ ನೀವೇನೇ ಹೇಳ್ತೀರಿ ಅದು ಕೇಳಿಸ್ಕೊಳ್ತದೆ. ನೀವು ತೋಟದಲ್ಲಿ ಸುತ್ತಾಡುವಾಗ ಫೋನ್ ರಿಸೀವ್ ಮಾಡ್ಕೊಂಡು ಯಾರೂ ಮಾತಾಡ್ಕೊಂಡು ತಿರುಗಾಡ್ಕೊಂಡು ತೋಟದಲ್ಲಿ ಸುತ್ತಾಡಬೇಡಿ. ಯಾಕೆಂದರೆ ಅದೇನೇನು ಮಾತಾಡ್ತೀರಿ ಅವೆಲ್ಲ ಓಕೆ, ಇವನು ಏನು ಹೆಂಗೆಲ್ಲ ಮಾತಾಡ್ತಾನೆ ಗಿಡಗಳು ನಮ್ಮನ್ನು ಬೈಕತ್ತಾರೆ. ಪಾಸಿಟಿವ್ ಆಗೇ ಇರಬೇಕು, ಗಿಡಗಳ ಜೊತೆಲಿ ಹೋಗ್ಬೇಕು. ಏಯ್ ಚೆನ್ನಾಗಿ ಬಂದಿದೆ, ಈ ಏ ಇದು ಯಾಕೋ ಸರಿ ಇಲ್ಲ ಹಾಕೋಣ, ಇದನ್ನು ತೆಗೆದ್ಬಿಟ್ಟು ಬೇರೆ ಹಾಕೋಣ ಅಂದರೆ ಸತ್ತೋಗ್ತದೆ. ತೆಗಿಬೇಕು ಅಂತ ನೀವು ಹೇಳಿದ ತಕ್ಷಣ ಏನಾಗ್ತದೋ ಸತ್ತೋಗ್ತದೆ.
ಅದೇ ಸತ್ತೋಗುತ್ತೆ.
ಅದಕ್ಕೆ ಈ ಅಮಾವಾಸ್ಯೆ ಹುಣ್ಣಿಮೆಗೆ ಯಾವ್ದಾದ್ರು ಮರದಲ್ಲಿ ಫಸಲು ಆಗದಿದ್ರೆ ಹಳ್ಳಿ ಕಡೆ ಇರುವಂಥ ಒಂದು ಇದು, ಒಬ್ಬರು ಹಿಡ್ಕೊಳ್ಳೋದು, ಏ ಮರ ಕಡಿತೀನಿ ಅನ್ನೋದು, ಒಬ್ರು ಹೇಳೋದು ಏ ಕಡಿಬೇಡ ಕಡಿಬೇಡ ಅನ್ನೋದು, ಒಬ್ರು ಹಿಂಗೆ ಕಡಿಯೋಕೆ ಹೋಗೋದು, ಒಬ್ರು ಹಿಂಗೆ ಕೈ ಹಿಡ್ಕೊಳ್ಳೋದು. ಇದೆಲ್ಲ ನಮ್ಮ ಹಳ್ಳಿ ಗಾಡಲ್ಲಿ ಈಗಲೂ ಇದೆ ಅದು. ಈಗ ನಾನು ಕಡಿತೀನಿ ಅನ್ನೋದು, ಅವ್ರು ಏ ಬೇಡ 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 ಅನ್ನೋದು, ತಡಿಯೋದು. ಆಗ ಅದು ಫಸಲಿಗೆ ಬರ್ತದೆ. ಯಾಕೆಂದರೆ ನಾನು ಕರ್ದಾಕ್ಬಿಡ್ತಾನೆ, ಯಾಕೆ ಕರ್ದಾಕ್ತಾನೆ, ನಾನು ಏನೂ ಫಸಲು ಬರ್ತಾ ಇಲ್ಲ ಅಂದ್ಬಿಟ್ಟು ಏನು ಮಾಡ್ತಾನೆ.
ಫಸಲು ಬರ್ತಿಲ್ಲ ಅಂತ ಕಡ್ದ ಫಲ ಕೊಡೋದು.
ಬಲ ಕೊಡೋಕೆ ಶುರು.
ಹಾಗೆ ಗಿಡಗಳು ಯಾವಾಗಲೂ ಅಷ್ಟೇ ನಿಮ್ಮ ಮಾತನ್ನು ಭಾಳ ಚೆನ್ನಾಗಿ ಕೇಳ್ತವೆ. ಅದಕ್ಕೆ ತೋಟದಲ್ಲಿ ಸುತ್ತಾಡುವಾಗ ಖುಷಿಯಿಂದ ತಿರುಗಾಡ್ಕೊಂಡು, ಹಾಂ ಚೆನ್ನಾಗಿ, ಹಾಂ ನೋಡು ಚೆನ್ನಾಗಿ ಬಂದ್ಬಿಡ್ತಲ್ಲ ಇದು, ಹಾಂ ಪರವಾಗಿಲ್ಲ ಇನ್ನೇನು ಹಣ್ಣಾಗ್ಬಿಡ್ತದೆ ಅಂತ ಹಿಂಗೆ ಹೇಳ್ಕೊಂಡು ಬರ್ತಾಯಿದ್ರೆ ಅದೇನು ಮಾಡ್ತದೆ, ಡೆವಲಪ್ ಆಗ್ತಾ ಬರ್ತದೆ. ಇದನ್ನು ರೋಟೋವೇಟ್ರ್ ಹಾಕಿ ಮಾಡಿಕೊಂಡ್ರೆ ಆ ಭೂಮಿ ರೆಡಿ ಆಗ್ತದೆ. ಆಮೇಲೆ ನೀವು ಏನು ಬೇಕಾದ್ರೆ ಅಲ್ಲಿ ಕೃಷಿಯನ್ನು ಮಾಡ್ಕೊಂಡು ಹೋಗ್ಬೋದು.
ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ನಿಮ್ಮದಾಗಲಿ.